ಶ್ರೀಲೀಲಾ ಮೂರನೇ ಮಗುವಿನ ಸಂತೋಷ ಮತ್ತು ಬಾಲಿವುಡ್ನಲ್ಲಿ ಹೊಸ ಹಾದಿ. ನಟಿ ಶ್ರೀಲೀಲಾ ತಮ್ಮ ಸರಳ ತಾಳ್ಮೆಯಿಂದ ಹಾಗೂ ಪ್ರತಿಭೆಯಿಂದ ಸಿನಿಮಾ ಲೋಕದಲ್ಲಿ ತನ್ನ ಸ್ಥಾನವನ್ನು ಕಟ್ಟಿಕೊಂಡಿದ್ದಾರೆ. ಮೊದಲು ಕನ್ನಡ ಚಿತ್ರರಂಗದಲ್ಲಿ ಆರಂಭವಾಗಿ ಇದೀಗ ಬಾಲಿವುಡ್ ತಡೆ ನಡೆದು ಆಪ್ಟೆ ಡ್ಯಾಮೇಜ್ ಮಾಡುತ್ತಿದ್ದ ಅವರು ಸ್ವಾಭಾವಿಕವಾಗಿ ಜನರ ಮೆಚ್ಚುಗೆಗೆ ಮಾತ್ರವಲ್ಲ, ಸಾಮಾಜಿಕ ಕಾರ್ಯಗಳಲ್ಲಿ ಕೂಡ ತೊಡಗಿಸಿಕೊಂಡು ತಮ್ಮ ಹಿತಚಿಂತನೆಯು ಸಮರ್ಥನೆಗೂ ಬರಲಿದೆ. ಕಳೆದ ಕೆಲ ವರ್ಷಗಳಲ್ಲಿ ಇಬ್ಬರು ಮಕ್ಕಳನ್ನು ದತ್ತು ಪಡೆದಿರುವ ಶ್ರೀಲೀಲಾಳಿಗೆ ಇತ್ತೀಚೆಗಷ್ಟೇ ಮೂರನೇ ಮಗುವು ಜನಿಸಿ ತಂದೆ ತಾಯಿಯ ಹುದ್ದೆಯಲ್ಲಿ ಮತ್ತಷ್ಟು ಪೂರ್ಣತೆಯು ಸಿಕ್ಕಿಸಿದ್ದಾಳೆ. ತಮ್ಮ ಹೊಸ ಮಕ್ಕಳ ಫೋಟೋಗಳನ್ನು ಹಂಚಿಕೊಂಡ ಅವರು ಮನೆಗೆ ಮತ್ತೊಂದು ಸದಸ್ಯೆಯ ಆಗಮನ ಎಂದು ಬರೆಯುತ್ತಿರುವುದು ಅವರ ಚಿರತೆ ಮತ್ತು ಮನೆಯ ಹರ್ಷವನ್ನು ತೋರಿಸುತ್ತದೆ. ಫ್ಯಾನ್ಸ್ನಲ್ಲಿ ಭರ್ಜರಿ ಪ್ರತಿಕ್ರಿಯೆ ಬಂದಿದ್ದು, ಅವರು ಮಾತ್ರವಲ್ಲ, ದರ್ಶಕತೆ ಮತ್ತು ಸಾಮಾಜಿಕ ಬದ್ಧತೆಯ ದೃಷ್ಟಿಯಿಂದಲೂ ಕನ್ನಡ ವಿಶೇಷತೆಯಾಗಿದ್ದಾರೆ. ಸಮಕಾಲೀನ ಸಿನಿಮಾಗಳಲ್ಲಿ ಕಿಸ್, ಭರಾಟೆ ಮುಂತಾದ ಹಿಟ್ ಚಿತ್ರಗಳಲ್ಲಿ ನಟಿಸಿದ ನಂತರ ತೆಲುಗಿನಲ್ಲಿ ಪೆಳ್ಳಿ ಸಂದಡಿ ಚಿತ್ರದಿಂದ ಕಾರ್ಯಕ್ಷೇತ್ರ ವಿಸ್ತರಣೆ ಮಾಡಿದ ಶ್ರೀಲೀಲಾ ಪುಷ್ಪ 2 ಹಾಡಿನಲ್ಲಿ ಸ್ತ್ರೀಯ ಶಕ್ತಿ ಪ್ರದರ್ಶನವನ್ನು ಕಂಡುಬಂದಿದ್ದಾರೆ. ಇವರು ಸದ್ಯ ಬಾಲಿವುಡ್ನಲ್ಲಿ ಆಶಿಕಿ 3 ಚಿತ್ರದ ಕೆಲಸದಲ್ಲಿ ಬ್ಯುಸಿಯಿದ್ದಾರೆ. ಅದರಲ್ಲಿ ನಟಿಗಾದ ಕಾರ್ತಿಕ್ ಆರ್ಯನ್ ಅವರ ಜೊತೆಯಾಗಿ ಡೈಲಾಗ್ ಮಾಡುತ್ತಿದ್ದಾರೆ. ಈ ಚಿತ್ರೀಕ್ಷೆಯೊಂದಿಗೆ ಇತ್ತೀಚೆಗೆ ಸಿದ್ಧಾರ್ಥ್ ಮಲ್ಹೋತ್ರಾ ಅವರ ಹೊಸ ಚಿತ್ರದಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. 23 ವರ್ಷ ವಯಸ್ಸಿನಲ್ಲಿ ಎರಡು ಮಕ್ಕಳ ತಾಯಿಯಾಗಿ ಅವರ ಈ ಸಾಧನೆ ಮತ್ತು ಸಾಮಾಜಿಕ ಚಟುವಟಿಕೆಗಳು ಸೆಲೆಬ್ರಿಟಿ ಇಮೇಜ್ಗೆ ಹೋರಾಟ ಮತ್ತು ಗಮನವನ್ನು ತರುತ್ತಿವೆ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಇಂಥವನು ಅಂತರಂಗದ ಸಮಾಜ ಸೇವೆ ಮತ್ತು ಕಲೆಯ ಹಾದಿಯಲ್ಲಿ ಮುಂದೆ ಸಾಗುತ್ತಿರುವ ಶ್ರೀಲೀಲಾಳ ಅದ್ಭುತ ಮೂಲಕಾವಕಾಶಗಳನ್ನು ಹಂಚಿಕೊಳ್ಳಲಿ. ಇನ್ನಷ್ಟು ನಟಿ ಹಾಗೂ ಕಲಾವಿತ್ಯಗಳ ಸುದ್ದಿಗಳಿಗಾಗಿ ಇಲ್ಲಿಗೆ ಕ್ಲಿಕ್ ಮಾಡಿ.